ಸರಳ ಸಜ್ಜನಿಕೆಯ ಕ್ರಿಯಾಶೀಲ ನಾಯಕರು, ಕನ್ನಡ ನಿಷ್ಠಾವಂತ ಹೋರಾಟಗಾರರು, ಜೈ ಕರ್ನಾಟಕ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷರಾದ ಸನ್ಮಾನ್ಯ ಎಚ್ ರಾಮಚಂದ್ರಯ್ಯರವರ ಹುಟ್ಟುಹಬ್ಬ ಆಚರಣೆಯ ಸಮಾರಂಭ.
ರಾಮಚಂದ್ರ ಅವರು ನಾವು ಸುಮಾರು ನಲವತ್ತು ವರ್ಷ ಸ್ನೇಹಿತರು. ಮೊದಲನೇದಾಗಿ ನಾನು ಅವರು ಒಟ್ಟಿಗೆ ಸಣ್ಣ ಕೈಗಾರಿಕೆ ಕಾರ್ಮಿಕ ಸಂಘದ ನಿಗಮದ ಕಾರ್ಮಿಕ ಸಂಘದ ನಾನು ಅಧ್ಯಕ್ಷನಾಗಿ ಇದ್ದೆ. ಅವರು ಅಲ್ಲಿ ಆಗ ನೌಕರಿಯಲ್ಲಿದ್ದರು, ಅವರು ಉಪಾಧ್ಯಕ್ಷರಾಗಿದ್ದರು ಸಂಘಕ್ಕೆ. ಮತ್ತು ರಾಮಚಂದ್ರ ಅವರು ಆಗ್ಲಿಂದಲೂ ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯವಾಗಿದ್ದರು, ಈಗಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಾರೆ. ಮತ್ತು ಅವರು ಅನೇಕ ಹೋರಾಟಗಳು, ಕಾರ್ಮಿಕ ಇರ್ಬೋದು, ಕನ್ನಡ ಪರ, ಆಗ್ಲಿಂದಲೂ ಕನ್ನಡ ಪರ ಹೋರಾಟ ಮತ್ತು ಜೈ ಕರ್ನಾಟಕ ಸಂಘದ ಕಾರ್ಯಾಧ್ಯಕ್ಷರಾಗಿ ಭಾಳ ವರ್ಷಗಳಿಂದ ಕಾರ್ಯನಿರ್ವಹಿಸ್ತಿದ್ದಾರೆ. ಮತ್ತು ಭಾಳ ಸರಳ ವ್ಯಕ್ತಿ, ಸ್ನೇಹಜೀವಿ. ಅವ್ರ ಮಗನೂ ಕೂಡ ಈಗ ಸುಮಾರು ಒಂದು ತಿಂಗಳ ಹಿಂದೆಗಡೆ ಪೀಣ್ಯ ಕೈಗಾರಿಕೆ ಒಳ್ಳೆ ಸುಮಾರು ಅದು ಭಾಳ ಪವರ್ಫುಲ್, ಅದು ಭಾಳ ಅಂಥ ಒಂದು ಕೈಗಾರಿಕಾ ಎಲ್ಲ ಕೈಗಾರಿಕಾ ಘಟಕಕ್ಕೆ ಅದು ಅಧ್ಯಕ್ಷರಾಗಿ ಅಲ್ಲಿ ಪೀಣ್ಯ ಇದಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಅವರು ಪೂರ್ತಿ ಕುಟುಂಬ ಯಾವಾಗಲೂ ಸಾಮಾಜಿಕ ಸೇವೆಯಲ್ಲಿ ತೊಡಗಿಕೊಂಡಿದ್ದಾರೆ. ಮತ್ತು ಈ ರಾಮಚಂದ್ರ ಅವರು ಒಂದು ರೀತಿ ಅಜಾತ ಶತ್ರು ಅಂತ ಹೇಳೋದು. ಅವರು ಯಾವಾಗಲೂ ನಗನಗ್ತಾ ಹಸನ್ಮುಖಿಯಾಗಿ ಎಲ್ಲರ ಜೊತೆ ಒಡನಾಟ ಇಟ್ಕೊಂಡು ಒಳ್ಳೆಯ ಸೇವೆ ಮಾಡ್ತಾ ಇರ್ತಾರೆ ಮತ್ತು ಪ್ರತಿಯೊಬ್ಬರ ಬಗ್ಗೆನೂ ಕಾಳಜಿಯಿಂದ ಸ್ನೇಹವಾಗಿ ಇರ್ತಾರೆ. ಎಲ್ಲ ಪಕ್ಷದಲ್ಲೂ ಎಲ್ಲ ರಂಗದಲ್ಲೂ ಅವರಿಗೆ ಸ್ನೇಹ ಜೀವಿಗಳಿದ್ದಾರೆ. ಅಧಿಕಾರಿಗಳಿರ್ಬೋದು ಅಥವಾ ಬೇರೆ ಬೇರೆ ಒಳ್ಳೆ ಒಳ್ಳೆ ವ್ಯಾಪಾರಸ್ಥರಿರ್ಬೋದು ಮತ್ತು ಸಂಘಟನೆಗಳಿರ್ಬೋದು, ಎಲ್ಲರ ಜೊತೆ ಒಳ್ಳೆ ಸ್ನೇಹ ಇಟ್ಕೊಂಡಿದ್ದಾರೆ. ಅದರಿಂದ ನಾನು ಅವ್ರ ಕುಟುಂಬದವರಿದ್ದಾಗೆ ಪ್ರತಿ ಸತಿ ಅವ್ರು ಯಾವುದೇ ಒಂದು ಕಾರ್ಯಕ್ರಮ ಆದರೂ ನಾವು ತಪ್ಪಿಸ್ಕೊಳ್ಳೋದಿಲ್ಲ. ಮತ್ತು ರಾಮಚಂದ್ರ ಅವರು ಇದೇ ರೀತಿ ಇನ್ನೂ ಅನೇಕ ಕನ್ನಡ ಸೇವೆ ಇರ್ಬೋದು ಮತ್ತು ಸಮಾಜ ಸೇವೆ ಇರ್ಬೋದು, ಈ ರೀತಿ ಇನ್ನೂ ಅನೇಕ ಸೇವೆ ಮಾಡಲಿಕ್ಕೆ ಅವರು ದೇವರು ಎಲ್ಲ ಶಕ್ತಿ ಕೊಡಲಿ ಅಂತ ಆಶೀರ್ವದಿಸ್ತಾ ಅವರಿಗೆ ಈ ಜನ್ಮದಿನದ ಶುಭಾಶಯಗಳನ್ನು ಅರ್ಪಿಸ್ತಾ ಇನ್ನೂ ನೂರಾರು ಕಾಲ ಬಾಳಲಿ ಅಂತ ಆಶಿಸ್ತೀನಿ.
ನನ್ನ ಜನ್ಮದಿನ ಆಚರಣೆ ಸಾಮಾನ್ಯವಾಗಿ ನನಗೊಂದು ಉದ್ದೇಶ ಏನಿದೆ ಅಂದರೆ, ಎಲ್ಲ ಹಳೆಯ ಸ್ನೇಹಿತರೆಲ್ಲ ಒಂದು ಕಡೆ ಸೇರುವುದರು ಮೊದಲು.
ಮತ್ತು ನಮ್ಮ ಹಬ್ಬದ ಒಂದು ವಾತಾವರಣದಲ್ಲಿ ಇಡೀ ಕರ್ನಾಟಕದಲ್ಲಿ ಇವತ್ತು ಏನು ನಾವು ಸಂಘಟನೆ ಮೂಲಕ ಜನಪರ ಕಾಳಜಿ ಇಟ್ಕೊಂಡು ಸಹಾಯ ಹಸ್ತವನ್ನು ನೀಡುವ ಕೆಲಸವನ್ನು ಎಲ್ಲ ಜಿಲ್ಲೆ ತಾಲೂಕು ಮಟ್ಟದಲ್ಲಿ ಇವತ್ತು ಮಾಡ್ತಾ ಇದ್ದಾರೆ. ಅದೇ ರೀತಿ ನಾನು ಸಹ ಬೆಳಿಗ್ಗೆ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿದ ನಂತರ ಅನಾಥಾಶ್ರಮ ಶಶರ್ಪನಲ್ಲಿದೆ, ಅಲ್ಲಿ ಆ ಮಕ್ಕಳಿಗೆ ಒಂದು ತಿಂಡಿ ಕೊಟ್ಟು ಅಲ್ಲಿ ಕೇಕ್ ಕಟ್ಟುವ ಕಟ್ ಕಟ್ ಮಾಡುವ ಮೂಲಕ ನಾವು ಸಮಾಜ ಸೇವೆ ಮೂಲಕ ಕೆಲಸ ಮಾಡ್ಕೊಂಬಂದು ಇವತ್ತು ಅಲ್ಲಿ ನಮ್ಮ ಜಂಟಿ ಕಾರ್ಯ ಜಂಟಿ ನಿರ್ದೇಶಕರು ನಿರ್ದೇಶಕರು ಅಂತೀನಿ, ಪೊಲೀಸ್ ಆಯುಕ್ತಕರು ಅನುಚೇತರವರು ಬಂದಿದ್ದರು. ಅವರು ಸಹ ಒಂದು ಒಳ್ಳೆಯ ಇದನ್ನು ಹೇಳಿ ಇಂಥ ಒಳ್ಳೆ ಕೆಲಸ ಮಾಡ್ತಾಯಿದ್ರು, ಭಾಳ ಸಂತೋಷ ಅಂತ ಮಾಡಿದ್ರು. ಅದೇ ರೀತಿ ಇವತ್ತು ಇಲ್ಲಿ ಅಪಾರ ಕನ್ನಡ ಸಂಘಟದ ಎಲ್ಲ ಪ ಇವರು ರಾಜ್ಯಾಧ್ಯಕ್ಷರುಗಳು ಬಂದಿದ್ರು. ಈಗಾಗಲೇ ಬೇರೆ ಬೇರೆ ಸಂಘಟನೆಯವರು, ಕರವೇನ ಸಂಘಟನೆಯಲ್ಲಿ ಬಾ ಹಲವಾರು ವಿಭಾಗಗಳಾಗಿದ್ದಾವೆ, ಅವರೆಲ್ಲರೂ ಸಹ ಇವತ್ತು ಬಂದಿದ್ದಾರೆ. ಅದೆಲ್ಲ ಏನಂದರೆ ನಮಗೆ ಎಲ್ಲರಲ್ಲೂ ಇವಾಗ ಹರೀಶ್ ಸರ್ ಹೇಳ್ದಂಗೆ ಎಲ್ಲರ ಜೊತೆ ಒಡನಾಟ ನಮಗಿದೆ. ಇವತ್ತಾನೇ ರೇವಣ್ಣವ್ರು ಬಂದಿದ್ದರು, ಆಮೇಲೆ ಅಶ್ವತ್ಥನಾರಾಯಣ ಅವರು, ಈ ಥರ ಎಲ್ಲ ಪಕ್ಷದಲ್ಲಿರ್ತಕ್ಕಂಥವ್ರು ನಮಗೆ ಇವತ್ತು ಬಂದು ಶುಭ ಹಾರೈಸಿ ಹೋಗಿದ್ದಾರೆ. ಆದರೆ ಉದ್ದೇಶ ಒಂದೇ, ಯಾಕೆಂದ್ರೆ ನನ್ನ ಅದು ಭಾಳ ಹತ್ತಿರದಲ್ಲಿ ನೋಡ್ತಕ್ಕಂಥ ಹರೀಶ್ ಅವರು ಈ ಥರ ಇದ್ದಾರೆ ಅಂತ ಹೇಳಿದಾಗ ಅದು ಅಕ್ಷರ ಸತ್ಯ ಕೂಡ. ಅವ್ರ ಕುಟುಂಬಕ್ಕೂ ನಮ್ಮ ಕುಟುಂಬಕ್ಕೂ ಭಾಳ ಬಾಂಧವ್ಯ ಇದೆ. ಆದ್ದರಿಂದ ನಾನು ಇವತ್ತು ಅವರ ಬಗ್ಗೆ ಒಂದು ಎರಡು ಮಾತಾಡಲೇಬೇಕು. ಏಕೆಂದರೆ ಇವತ್ತು ಅವ್ರು ಕಂಡಂಥ, ಬೆಂಗಳೂರು ಕಂಡಂಥ ಒಬ್ಬ ನಾಯಕ ಯಾರಾದರೂ ಇದ್ದಾರೆ ಅಂದರೆ ಅದು ಆರ್ ವಿ ಹರೀಶ್ ಅಂತ. ಆ ಕಾಲದಲ್ಲಿ ಎಲ್ಲ ಕಾಲೇಜುಗಳು ಒಕ್ಕೂಟದ ಅಧ್ಯಕ್ಷರಾಗಿದ್ದರು. ಇವತ್ತು ಅವ್ರ ಜೊತೆ ಇದ್ದಂಥವರೆಲ್ಲ ಬಹಳ ಮಟ್ಟಕ್ಕಿದ್ದ ಅವರ ಅಡಿಯಲ್ಲಿದ್ದವರು ಇವತ್ತು ಉನ್ನತ ದರ್ಜೆಯಲ್ಲಿ ಇದ್ದಾರೆ, ಒಳ್ಳೊಳ್ಳೆ ಸ್ಥಾನಗಳಲ್ಲಿ ಇದ್ದಾರೆ. ಆದರೆ ಅವ್ರು ನೆನ್ಸ್ಕೋಬೇಕಾಗಿತ್ತು, ಇವತ್ತು ನಮ್ಮ ಗುರುಗಳಿಗೆ ಹಿಂಗಾಗಿದೆ, ನಾವೇನಾದರೂ ಅವ್ರಿಗೆ ಮಾಡಬೇಕು ಅನ್ನೋ ಭಾವನೆ ಇರಬೇಕಾಗಿತ್ತು. ಎಲ್ಲಿದೆ ಇವತ್ತಿನ ಕಾಲದಲ್ಲಿ? ಅದ್ಯಾವುದೂ ಇಲ್ಲ. ಆದ್ದರಿಂದ ಇವತ್ತು ನಾವೇನು ಮಾಡ್ತೀವೋ ಅದೇ ಮುಖ್ಯ. ಅದಕ್ಕೆ ಭಗವಂತ ಅವ್ರಿಗೊಂದು ದಾರಿ ಅಂದರೆ ಇವತ್ತು ಸಿಕ್ಸ್ ಬ್ಲಾಕಲ್ಲಿ ವೆಂಕಟೇಶ್ವರ ದೇವಸ್ಥಾನ ಇದೆ, ಅದಕ್ಕೆ ಅಧ್ಯಕ್ಷರಾಗಿ ಭಾಳ ಅಚ್ಚುಕಟ್ಟಾಗಿ ದೇವಸ್ಥಾನ ಮಾಡಿಕೊಂಡು ಬಂದಿದ್ದಾರೆ. ಮೊನ್ನೆ ತಾನೇ ಆದಿಚುಂಚನಗಿರಿ ಇದರಿಂದ ಕಾಲಭೈರವೇಶ್ವರ ಸ್ವಾಮಿಗಳ ಒಂದು ಪ್ರ ಇದನ್ನು ಮಾಡಿ ಒಂದು ಒಳ್ಳೆಯ ಹೆಸರನ್ನು ತಗೊಂಡಿದ್ದಾರೆ. ಅದು ಎಲ್ಲರ ಮನಸ್ಸಿಗಿಂತ ಹೆಚ್ಚಾಗಿ ಅವ್ರ ಮನಸ್ಸಿಗೆ ಭಾಳ ಸಂತೋಷ ಆಗಿದೆ. ಜನರ ಮೆಚ್ಚಕ್ಕಿಂತ ದೇವ್ರ ಹತ್ರ ಇದ್ದರೆ ಒಂದು ಒಳ್ಳೆಯ ನನಗೆ ಯಶಸ್ಸು ಸಿಗ್ತದೆ ಅಂತ ಒಂದು ಆಶಾಭಾವನೆ ಕೂಡ ಇಟ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಭಗವಂತ ಅವ್ರಿಗೆ ಆಶೀರ್ವಾದ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ನಮ್ಮ ಶುಭಾಶಯ ನಮ್ಗೆ ಹೇಳೋದ್ ಮುಖಾಂತರ ಬಂದಾಗ ನಾನು ಅವ್ರಿಗೆ ಈ ವಿಚಾರ ನಾವು ಹೇಳಲೇಬೇಕು. ಯಾಕೆಂದರೆ ಭಾಳ ಹತ್ತಿರದಲ್ಲಿ ನೋಡ್ತಕ್ಕಂಥ ಜನಸೇವೆ ಮಾಡೋಕ್ಕೆ ರೆಡಿಯಾಗಿರ್ತಕ್ಕಂಥವ್ರಿಗೆ ಇಲ್ಲಿ ಕಾಲ ಇಲ್ಲ, ಬುಟಾಟಿಕೆ ಮಾಡೋರಿಗೆ ಕಾಲ ಇದೆ. ಹಾಗಾಗಿ ನಾವು ಈ ಮುಂದೆ ದೇವರಲ್ಲೇ ಪ್ರಾರ್ಥನೆ ಮಾಡ್ಕೋಬೇಕು, ಅವ್ರು ಒಳ್ಳೇದಾಗಲಿ ಅಂತ ನಾನು ಕೂಡ ಅವ್ರ ಪರವಾಗಿ ಒಂದು ಆಶೆ.